ಸಮಾಜಕ್ಕೆ ಜೀವನಕ್ಕೆ ದಾರಿ ದೀಪ ನೀಡುತ್ತಿರುವ ಮಗ್ಗಿ ಪುಸ್ತಕ ಚಿತ್ರ ಹರಿವರಸನಂ. ಜೀವನದ ಕಷ್ಟ ನಷ್ಟಗಳ ಸಾಮಾಜಿಕ ಚಿತ್ರ ನೂತನ ವರ್ಷದಲ್ಲಿ ಬಿಡುಗಡೆಗೊಳಿಸುತ್ತಿದ್ದು, ಚಿತ್ರ ವೀಕ್ಷಕರ ಸಹಾಯ ಸಹಕಾರ ಅಗತ್ಯ ಎಂದು ಮಗ್ಗಿ ಪುಸ್ತಕ ಕತೆ, ಚಿತ್ರ, ಸಂಭಾಷಣೆ ನಿರ್ದೇಶಕರಾದ ಹರಿವರಸನಂ ಹೇಳಿದರು. ಅವರು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ಗುದ್ನೇಶ್ವರ ಜಾತ್ರೆಯ ಕಾರ್ಯಕ್ರಮದಲ್ಲಿ ಚಿತ್ರದ ಪ್ರಚಾರಕ್ಕಾಗಿ ಹರಿವರಾಸನಂ ಮತ್ತು ಚಿತ್ರ ತಂಡದವರು ಆಗಮಿಸಿದಾಗ ಮಾತನಾಡಿ, ಅತ್ಯುತ್ತಮ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ ನೀಡಿರುವ ಸಾಮಾಜಿಕ ಮತ್ತು ಜೀವನ ಚರಿತ್ರೆಯೊಳಗೊಂಡ ಚಿತ್ರವಾಗಿದ್ದು, ಪ್ರಿಯ ವೀಕ್ಷಕರು ಕನ್ನಡ ಚಿತ್ರರಂಗದ ಚಿತ್ರಗಳನ್ನು ವೀಕ್ಷಿಸುವುದರ ಮೂಲಕ ಮಗ್ಗಿ ಪುಸ್ತಕ ತಂಡಕ್ಕೆ ಯಶಸ್ವಿಗೊಳಿ ಸಹಕಾರಿಯಾಗಲಿದೆ ಎಂದು ಹೇಳಿದರು. ಚಿತ್ರದಲ್ಲಿ ಉತ್ತಮ ಸಂಭಾಷಣೆ, ಕತೆ ಆಧಾರಿತ ಜೀವನ ಶೈಲಿಯು ಮತ್ತು ಮಕ್ಕಳ ಜೀವನ ಆಧಾರಿತ ತಂದೆಯ ತಾಯಿಯ ಪರಿಶ್ರಮದ ಬಗ್ಗೆ ಅತ್ಯುತ್ತಮ ಚಿತ್ರವಾಗಿದ್ದು, ಪ್ರಿಯ ವೀಕ್ಷಕರು ಚಿತ್ರ ನೂತನ ವರ್ಷದಲ್ಲಿ ಬಿಡುಗಡೆಗೊಳ್ಳಲಿದ್ದು, ಎಲ್ಲರೂ ಚಿತ್ರವನ್ನು ವೀಕ್ಷಿಸುವುದರ ಮೂಲಕ ಸಹಾಯ ಸಹಕಾರ ನೀಡಬೇಕು ಎಂದು ಹೇಳಿದರು. ನಿರ್ಮಾಣ ಸಂಸ್ಥೆ ಚಿನ್ನಸ್ವಾಮಿ ಫಿಲ್ಸಂ ನಿರ್ದೇಶಕರು ಮತ್ತು ಕತೆ, ಚಿತ್ರಕತೆ, ಸಂಭಾಷಣೆ ಹರಿವರಸನಂ ಹಾಗೂ ಛಾಯಾಗ್ರಹಣ, ಸಂಗೀತ ಸಂಕಲನ, ಕಲೆ, ಸ್ಥಿರ ಚಿತ್ರಣ ಸಹ ನಿರ್ಮಾಪಕರು, ಸಾಹಿತ್ಯ ವ್ಯವಸ್ಥಾಪಕರು ವಿನ್ಯಾಸಗಳನ್ನು ಒಳಗೊಂಡ ತಂಡದೊಂದಿಗೆ ಸಾಮಾಜಿಕ ಕೊಡುಗೆಯನ್ನು ನೀಡಿದ ಚಿತ್ರವಾಗಿದೆ ಎಂದು ಹೇಳಿದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ.
ಸರ್, ಇವಾಗ ನೀವು ಈ ಮಗ್ಗಿ ಪುಸ್ತಕ ಅನ್ನೋ ಒಂದು ಆ, ಕಿರುಚಿತ್ರ ಸಿನಿಮಾ ಮಾಡ್ತಾ ಇದ್ದೀರಿ.
ಇಲ್ಲ, ಸಿನಿಮಾ.
ಆ, ಇದರದ್ದು ಡೈರೆಕ್ಷನ್, ಡೈರೆಕ್ಟರ್, ಇದರದ ನಿರ್ಮಾಪಕರು ಯಾರು, ಏನು ಇದರದ ವಿಶೇಷತೆ?
ಸರ್ ನಮಸ್ತೆ, ನನ್ನ ಹೆಸರು ಹರಿವರಾಸನಂ ಅಂತ, ಮಗ್ಗಿ ಪುಸ್ತಕ ಅನ್ನೋ ಸಿನಿಮಾದ ನಿರ್ದೇಶಕ. ನಾವು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ ಅಂದರೆ ಒಂದು ಪ್ರಮೋಷನ್ ಮಾಡೋ ಒಂದು ಉದ್ದೇಶದಿಂದ. ಈಗ ಆಲ್ರೆಡಿ ಇದೆಲ್ಲರೂ ಅನ್ಕೊಂಡಿರ್ಬೋದು, ಇದು ಕಿರುಚಿತ್ರ ಅಲ್ಲ, ಮಕ್ಕಳ ಚಿತ್ರ ಅಲ್ಲ, ದೊಡ್ಡೋರ್ ಚಿತ್ರ ಅಲ್ಲ, ಆ ಥರ ಅಲ್ಲ. ಅಂದು ಒಂದು ಅವೇರ್ನೆಸ್ ಮೂಡಿಸುವಂಥ ಒಂದು ಸಿನಿಮಾ. ಅವೇರ್ನೆಸ್ ಅಂತ ಅಂತಂದ್ರೆ ದೊಡ್ಡೋರ್ಗೆ ಕುಡಿದ ಅಡಿಕ್ಷನ್ ಬಿಡಿಸ್ಬೋದು, ಮಕ್ಕಳಿಗೆ ಮೊಬೈಲ್ ಅಡಿಕ್ಷನ್ ಬಿಡ್ಸೋಕ್ಕಾಗಲ್ಲ. ಆ ಒಂದು ಥೀಮ್ನ ಇಟ್ಕೊಂಡು ಒಂದು ಸಬ್ಜೆಕ್ಟ್ ಮಾಡಿದ್ದೀವಿ, ಮಗ್ಗಿ ಪುಸ್ತಕ ಅಂತ. ನಮ್ಮ ನಾವು ಬಾಲ್ಯದಲ್ಲಿ ಪ್ರತಿಯೊಬ್ಬರು ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು, ನಮ್ಮ ಒಂದು ನಮ್ಮ ಜೀವನ ಶುರುವಾಗಿದೆ ಮಗ್ಗಿ ಪುಸ್ತಕದಿಂದ ಅಂತ ಒಂದು ಮಗ್ಗಿ ಪುಸ್ತಕ ಅನ್ನೋ ಒಂದು ಟೈಟಲ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ. ಆ ಮಗ್ಗಿ ಪುಸ್ತಕ ಏನ್ ಇಟ್ಟಿದ್ದೀವಿ, ಆ ಮಗ್ಗಿ ಪುಸ್ತಕದಲ್ಲಿ ಏನ್ ವಿಶೇಷತೆ ಇದೆ ಅದನ್ನೆಲ್ಲ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗ್ತದೆ. ಇಡೀ ನಮ್ಮ ತಂಡನೇ, ಇವರು ಸಂದೀಪ್ ಅಂತ ಎಲ್ಲ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ನಮ್ಮ ಒಂದು ಟೀಮ್ನ ಇದು ಮಾಡ್ಕೊಂಡು ಎಲ್ಲ ಎಲ್ಲ ಕಡೆ ನಾವೇ ಒಂದು ಪೋಸ್ಟ್ ಅಂಟಿಸ್ತಾ ಒಂದು ಅವೇರ್ನೆಸ್ ಮೂಡಿಸ್ತಾ ಒಂದು ಇನ್ನೇನು ಫೆಬ್ರವರಿ ಮತ್ತು ಮಾರ್ಚಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದಕ್ಕೆ ನಾವು ತಂಡೋಪ ತಂಡ ಕಟ್ಕೊಂಡು ನಾವು ಇಲ್ಲಿಗೆ ಬಂದಿದ್ದೀವಿ.
ಈ ಚಿತ್ರವನ್ನ ನಿರ್ದೇಶನ ನಿರ್ಮಾಣ ಮಾಡಿದಿರಿ. ಮಕ್ಕಳಿಗೆ ಮೊಬೈಲ್ ಒಂದು ಹವ್ಯಾಸ, ದೊಡ್ಡವರಿಗೆ ಕುಡಿಯುವ ಹವ್ಯಾಸ ಬಿಡುವಂತ ಒಂದು ಒಳ್ಳೆಯ ಚಿತ್ರ ಅಂತ ಹೇಳ್ತೀರಿ. ಇದು ಏನು ನಮ್ಮ ಒಂದು ಸಾಮಾಜಿಕವಾಗಿ ಅಥವಾ ಯಾವ ರೀತಿಯಿಂದ ಪರಿಣಾಮ ಬೀರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀರಾ?
ಈಗಿನ ಕಾಲದಲ್ಲಿ ಪ್ರತಿ ಮಕ್ಕಳಿಗೂ ಕೂಡ ಮೊಬೈಲ್ ಅಡಿಕ್ಷನ್ ಆಗ್ಬಿಟ್ಟಿದೆ. ಎಲ್ಲರೂ ಪ್ರತಿಯೊಬ್ಬರು ಮೊಬೈಲ್ ಅಡಿಕ್ಷನ್. ಮೊಬೈಲ್ ಇಲ್ಲ ಅಂದ್ರೆ ಏನೂ ಇಲ್ಲ. ಯಾವಾಗ ಕೊರೋನಾ ಕಾ ಕೊರೋನಾ ಸ್ಟಾರ್ಟ್ ಆಯಿತು, ಆಗಿಂದ ಆನ್ಲೈನ್ ಕ್ಲಾಸ್ ಪ್ರಾರಂಭ ಆಯಿತು, ಆಗಿಂದ ಮೊಬೈಲ್ ಅಡಿಕ್ಷನ್ ಅನ್ನೋದು ಜಾಸ್ತಿ ಆಗಿದೆ. ಇದರಿಂದ ಏನೆಲ್ಲ ಪರಿಣಾಮ ಬೀರ್ತಾ ಇದೆ, ಇದರಿಂದ ಏನೆಲ್ಲ ಆಗ್ತಾ ಇದೆ, ಇದನ್ನು ಇದು ಸರಿಪಡ್ಸಕ್ ಆಗುತ್ತಾ ಆಗಲ್ವಾ ಅಂದ್ರೆ, ನಾನು ಹೇಳಿದೆ ಹಾಗೇನೆ, ದೊಡ್ಡವ್ರಿಗೆ ಕುಡ್ತದ ಅಡಿಕ್ಷನ್ ಬೇಕಾದ್ರೆ ಬಿಡಿಸ್ಬೋದು, ಮಕ್ಳಿಗೆ ಯಾವುದೇ ಕಾರಣಕ್ಕೂ ಮೊಬೈಲ್ ಅಡಿಕ್ಷನ್ ಬಿಡ್ಸಕ್ ಆಗಲ್ಲ ಅಂತ. ಅಂಥವ್ರು ಇದ್ದ ಸಿನಿಮಾ ನೋಡಿದಾಗ ಏನೆಲ್ಲ ಆಗ್ಬೋದು, ಇದು ಮುಂದೆ ಏನ್ ಅಡ್ವಾಂಟೇಜ್ ಇದೆಯಾ, ಡಿಸ್ಅಡ್ವಾಂಟೇಜ್ ಇದೆಯಾ, ಈ ತರ ಒಂದಷ್ಟು ಥೀಮ್ ಇಟ್ಕೊಂಡು ಒಂದು ಹೊಸ ಪ್ರಯತ್ನ ಮಾಡಿದೀವಿ. ಇದೊಂದು ಜನಜಾಗೃತಿ ಮೂಡಿಸುವಂತಹ ಒಂದು ವಿಶೇಷವಾದ ಸಿನಿಮಾ. ಈಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಬ್ರು ರಂಜನ್ ಅಂತ ಮಾಡಿದ್ರು, ದಡ್ಡ ಪ್ರವೀಣ ಅಂತ, ಅವರೇ ನಮ್ಮ ಸಿನಿಮಾದ ಕಥಾನಾಯಕ. ಹೊಸ ಹುಡುಗಿ ರಾನ್ವಿ ಅಂತ ಅವ್ರ ಕಥಾನಾಯಕಿ. ಒಂದು ಸೊಸೈಟಿಗೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾನ ಮಾಡ್ತಾ ಇದೀವಿ. ಅತಿ ಶೀಘ್ರದಲ್ಲೇ ಎಲ್ಲ ಮುಗಿದಿದೆ, ಅತಿ ಶೀಘ್ರದಲ್ಲೇ ಬರೋಕೆ ಎಲ್ಲ ತಯಾರಿನೂ ನಡೀತಾ ಇದೆ.
ಬಿಡುಗಡೆ ದಿನಾಂಕಿನ
ಇನ್ನೂ ಆಗಿಲ್ಲ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಸಿನಿಮಾ ಬಿಡುಗಡೆ ಆಗಿದೆ.
ಈ ಒಂದು ಫಿಲಿಂ ರೆಕಾರ್ಡ್ ಏನಾರು ಬಿಡುಗಡೆ ಮಾಡಿದಿರಾ ಏನು?
ಆ ಈಗ ಸಾಂಗ್ ಪ್ರೊಮೋ ರಿಲೀಸ್ ಆಗಿದೆ. ಈಗ ನೀಲ್ ಅವರು, K G F director Neel ಅವರು ಒಂದು ಜನವರಿ ಒಂದನೇ ತಾರೀಕು ನಮ್ಮ ಸಿನಿಮಾದ ಮೊದಲ ಪ್ರಮೋಷನ್ ಸಾಂಗ್ ಅಂದ್ರೆ ಮೇಕಿಂಗ್ ವಿಡಿಯೋ ಬಿಡ್ತಾ ಇದ್ದಾರೆ. ಹದಿನೈದು ಅಥವಾ ಇಪ್ಪತ್ತನೇ ತಾರೀಕು ಒಂದು ಮೊದಲಿಗೆ ಅಪ್ಪನ ಸಾಂಗ್ ಬಿಡುಗಡೆ ಮಾಡ್ತಾ ಇದೀವಿ. ಅಂದ್ರೆ ನಮ್ಮ ಈ ಸೊಸೈಟಿಗೆ, ನಮಗೆ ಒಬ್ಬ ವ್ಯಕ್ತಿಗೆ ನಾಲ್ಕು ಮೌಲ್ಯಗಳು ಬೇಕು. ಅಪ್ಪನ ವ್ಯಾಲ್ಯೂ, ಅಮ್ಮನ ವ್ಯಾಲ್ಯೂ, ಬದುಕಿನ ವ್ಯಾಲ್ಯೂ, ಗುರುವಿನ ವ್ಯಾಲ್ಯೂ. ಈ ನಾಲ್ಕು ವ್ಯಾಲ್ಯೂ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ. ಇದ್ರಲ್ಲಿ ಹಾಡುಗಳಿದೆ. ಈಗ ಅಪ್ಪನ ಬಗ್ಗೆ ಒಂದು ವಿಶೇಷವಾಗಿ ವಿಜಯ್ ಪ್ರಕಾಶ್ ಹಾಡಿರುವಂತ ಒಂದು ಹಾಡನ್ನ ಈಗ ಬಿಡುಗಡೆ ಮಾಡ್ತಾ ಇದೀವಿ. ಇಲ್ಲೇ ಗಜೇಂದ್ರ ಗಡದಲ್ಲಿ ಇದ್ದಂತ ಒಬ್ಬ ಲಿರಿಕ್ಸ್ ರೈಟರ್ ಶರಣ್ ಕುಮಾರ್ ಅಂತ ಅವರೇ ಸಾಹಿತ್ಯ ಬರೆದಿದ್ದಾರೆ. ಸಂಗೀತ ಬಂದು ಎಸ್ ಎಸ್ ನಾಚಪ್ಪ ಅಂತ, ನಿರ್ಮಾಪಕರು ಬಂದು ಯತಿರಾಜ್ ಅಂತ. ಆ, ಎಲ್ಲ ಒಂದು ಟೀಮ್ ಸೇರಿ ಒಂದು ಮಾಡಿದ್ವಿ, ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀವಿ. ಎಲ್ಲರೂ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ.